ಕಲಿಕಾ ಫಲ ಒಂದು. ನಾವು ಓದಿದ ಗದ್ಯ, ಪದ್ಯ, ಕತೆ, ಕಾವ್ಯಗಳನ್ನು ಕುರಿತು ಅದರ ಸತ್ಯಾಸತ್ಯತೆಯ ಮೌಲ್ಯಗಳ ಬಗೆಗೆ ನಮ್ಮ ನಿರ್ಧಾರವನ್ನು ಅಭಿವ್ಯಕ್ತಪಡಿಸುತ್ತಾರೆ. ಚಟುವಟಿಕೆ ಒಂದು, ಗದ್ಯ ಓದಿ ತರ್ಕಿಸೋಣ. ನೀಡಿರುವ ಗದ್ಯ ಭಾಗವನ್ನು ಓದಿ ಪ್ರಶ್ನೆಗಳಿಗೆ ಉತ್ತರವನ್ನು ಹೇಳೋಣ. ಪಠ್ಯ ಒಂದು. ಪಠ್ಯ ಒಂದಕ್ಕೆ ಸಂಬಂಧಿಸಿದ ಪ್ರಶ್ನೆಗಳು. ಪ್ರಶ್ನೆ ಒಂದು, ಆವಿಷ್ಕಾರಗಳು ಆಕಸ್ಮಿಕಗಳಲ್ಲ, ಅವು ನಿರಂತರ ಶ್ರಮಕ್ಕೆ ಒಲಿದ ವರಗಳು ಹೇಗೆ? ತಾರ್ಕಿಕವಾಗಿ ಆಲೋಚಿಸಿ ಅಭಿಪ್ರಾಯ ತಿಳಿಸಿ. ಉತ್ತರ, ಆವಿಷ್ಕಾರಗಳು ಆಕಸ್ಮಿಕ ಅಲ್ಲ, ಅವು ನಿರಂತರ ಶ್ರಮಕ್ಕೆ ಒಲಿದ ವರ ಎಂಬ ಮಾತು ನಿಜಕ್ಕೂ ಸತ್ಯವಾಗಿದೆ. ಪರಿಶ್ರಮದಿಂದ ಮಾತ್ರ ಅತ್ಯಂತ ಅಮೂಲ್ಯ ವಸ್ತುವನ್ನು ಪಡೆಯಬಹುದು. ಮನುಷ್ಯ ತನ್ನ ನಿರಂತರ ಶ್ರಮದಿಂದ ಹೊಸ ಹೊಸ ಯಂತ್ರಗಳನ್ನು ತಯಾರಿಸಿದ್ದಾನೆ, ಅಸಾಧಾರಣ ಪ್ರತಿಭಾಶಾಲಿ ಅನಿಸಿಕೊಂಡಿದ್ದಾನೆ. ಅದರಿಂದ ಬೇಡಿಕೆಗಳನ್ನು ಪೂರೈಸಿಕೊಳ್ಳುತ್ತಾನೆ ಹಾಗೂ ಕೆಲಸವನ್ನು ಕಡಿಮೆ ಶ್ರಮ ಸಮಯದಲ್ಲಿ ಮಾಡಲು ಈ ಅಮೂಲ್ಯವಾದ ಯಂತ್ರಗಳು ನೆರವಾಗಿವೆ. ಪ್ರಶ್ನೆ ಎರಡು, ಶ್ರಮಕ್ಕೆ ತಕ್ಕ ಪ್ರತಿಫಲ ದೊರೆಯುತ್ತದೆ ಏಕೆ ಎಂಬುದನ್ನು ಉದಾಹರಣೆ ಸಹಿತ ಹೇಳಿ. ಉತ್ತರ, ಹೌದು, ರೈತರು ನಿರಂತರ ಪರಿಶ್ರಮದಿಂದ ತಮ್ಮ ಭೂಮಿಯಲ್ಲಿ ಕಾಲ ಕಾಲಕ್ಕೆ ಉಳುಮೆ ಮಾಡಿ, ಉತ್ತಮ ಬೀಜಗಳ ಬಿತ್ತನೆ ಮಾಡಿ, ನೀರು ಗೊಬ್ಬರಗಳನ್ನು ಹಾಕಿ, ಕೀಟನಾಶಕಗಳನ್ನು ಸಿಂಪಡಿಸಿ ಜಾಗರೂಕತೆಯಿಂದ ಆ ಬೆಳೆಯನ್ನು ರಕ್ಷಿಸಿದರೆ ಶ್ರಮಕ್ಕೆ ತಕ್ಕ ಫಲ ದೊರೆಯುತ್ತದೆ. ಪ್ರಶ್ನೆ ಮೂರು, ಇಂದಿನ ತರಗತಿಗಳಲ್ಲಿ ನೀವು ಹಾಕಿದ ಶ್ರಮ ಅದಕ್ಕೆ ದೊರೆತ ಪ್ರತಿಫಲವನ್ನು ತಿಳಿಸಿ. ಉತ್ತರ, ನಾನು ಇಂದಿನ ತರಗತಿಗಳಲ್ಲಿ ಶ್ರಮಪಟ್ಟು ಅಧ್ಯಯನ ಮಾಡಿದ್ದರಿಂದ ಉತ್ತಮ ಅಂಕ ಪಡೆದು ಪ್ರಥಮ ದರ್ಜೆಯಲ್ಲಿ ಉತ್ತೀರ್ಣನಾದೆ. ಅದರಿಂದಾಗಿ ನನ್ನನ್ನು ಗುರುಗಳು ಪ್ರಶಂಸಿಸಿದರು. ಮನೆಯವರ ಸಂತೋಷಕ್ಕೆ ಕಾರಣನಾಗಿದ್ದೇನೆ. ಚಟುವಟಿಕೆ ಎರಡು, ಕತೆ ಓದಿ ಮೌಲ್ಯ ತಿಳಿಯೋಣ. ಪಠ್ಯ ಎರಡು. ಪಠ್ಯ ಎರಡಕ್ಕೆ ಸಂಬಂಧಿಸಿದ ಪ್ರಶ್ನೆಗಳು. ಪ್ರಶ್ನೆ ಒಂದು, ಈ ಕಥೆಯಿಂದ ತಿಳಿದು ಬರುವ ಮೌಲ್ಯವೇನು ಅಥವಾ ನೀತಿ ಏನು? ನಿಮ್ಮ ನಿಮ್ಮ ಅಭಿಪ್ರಾಯಗಳನ್ನು ತಿಳಿಸಿ. ಉತ್ತರ, ಈ ಕಥೆಯಿಂದ ತಿಳಿದು ಬರುವ ನೀತಿಯೆಂದರೆ ನಾವು ಯಾವುದೇ ತೀರ್ಮಾನವನ್ನು ಕೈಗೊಳ್ಳುವ ಮೊದಲು ದೊಡ್ಡವರ ಅಥವಾ ಮುಖಂಡರ ಮಾತನ್ನು ಕೇಳಬೇಕು. ಏಕೆಂದರೆ ಅವರು ನಮ್ಮ ಒಳಿತನ್ನೇ ಬಯಸುತ್ತಾರೆ ಎಂಬುದು ನನ್ನ ಅಭಿಪ್ರಾಯವಾಗಿದೆ. ಪ್ರಶ್ನೆ ಎರಡು, ಮುಖ ಪಾರಿವಾಳದ ಜಾಣ್ಮೆಯನ್ನು ನೀವು ಮೆಚ್ಚುವಿರಾ ಏಕೆ? ಮೆಚ್ಚುತ್ತೇನೆ, ಏಕೆಂದರೆ ಪಾರಿವಾಳಗಳು ಮುಖಂಡ ಪಾರಿವಾಳದ ಮಾತನ್ನು ಮೀರಿ ಸಂಕಷ್ಟದಲ್ಲಿ ಸಿಲುಕಿದಾಗ ಜಾಣ್ಮೆಯಿಂದ ಒಗ್ಗಟ್ಟಿನಲ್ಲಿ ಬಲವಿದೆ ಎಂದು ತೋರಿಸಿಕೊಟ್ಟಿತು ಹಾಗೂ ಮುಖಂಡ ಪಾರಿವಾಳ ಜಾಣ್ಮೆಯಿಂದ ಅವುಗಳನ್ನು ಅಪಾಯದಿಂದ ಪಾರು ಮಾಡಿತು.
ಪ್ರಶ್ನೆ ಮೂರು, ಈ ಕಥೆಗೆ ಸೂಕ್ತವಾದ ಗಾದೆ ಮಾತನ್ನು ತಿಳಿಸಿ. ಇದೇ ಸೂಕ್ತ ಗಾದೆ ಎಂಬುದಕ್ಕೆ ಕಾರಣ ತಿಳಿಸಿ. ಉತ್ತರ, ಒಗ್ಗಟ್ಟಿನಲ್ಲಿ ಬಲವಿದೆ ಈ ಕಥೆಗೆ ಸೂಕ್ತ ಗಾದೆ. ಕಾರಣ, ಕಷ್ಟಕರವಾದ ಕೆಲಸವನ್ನು ಒಬ್ಬರ ಜೊತೆಗೆ ನಾಲ್ಕಾರು ಮಂದಿ ಸೇರಿ ಮಾಡುವುದರಿಂದ ಅದು ಸುಲಭವಾಗುವುದರ ಜೊತೆಗೆ ಯಶಸ್ವಿಯೂ ಆಗುತ್ತದೆ. ಚಟುವಟಿಕೆ ಮೂರು, ಪದ್ಯ ಓದೋಣ, ಮೌಲ್ಯ ತಿಳಿಯೋಣ. ಕೆಳಗೆ ನೀಡಿರುವ ಪದ್ಯಗಳನ್ನು ಓದಿ ಅರ್ಥೈಸಿಕೊಂಡು ಅದರಲ್ಲಿರುವ ಮೌಲ್ಯಗಳನ್ನು ಗುಂಪಿನಲ್ಲಿ ಚರ್ಚಿಸಿ. ಪದ್ಯ ಒಂದು. ಈ ಪದ್ಯದಲ್ಲಿ ಮನುಷ್ಯನನ್ನು ತೃಪ್ತಿಪಡಿಸಲು ಸಾಧ್ಯವಿಲ್ಲ ಎಂಬುದನ್ನು ತಿಳಿಸಲಾಗಿದೆ. ಇಲ್ಲಿ ಪ್ರತಿ ಋತುಮಾನದ ಕುರಿತು ಆತನು ಬೇಸರ ವ್ಯಕ್ತಪಡಿಸುತ್ತಾನೆ. ಆದರೆ ಋತುಮಾನಕ್ಕೆ ತಕ್ಕಂತೆ ಹೊಂದಿಕೊಂಡು ಜೀವನ ನಡೆಸಬೇಕಾದ ಅನಿವಾರ್ಯತೆ ಮನುಷ್ಯನಿಗೆ ಇದೆ. ಪದ್ಯ ಎರಡು. ಈ ವಚನದಲ್ಲಿ ಮನುಷ್ಯನ ದುರ್ಗುಣವನ್ನು ತಿಳಿಸಲಾಗಿದೆ. ಮನುಷ್ಯನು ಒಂದೇ ಭೂಮಿಯಲ್ಲಿ ವಾಸಿಸಿ ಒಂದೇ ನೀರನ್ನು ಕುಡಿದು ಒಂದೇ ಬೆಂಕಿಯಲ್ಲಿ ಸುಟ್ಟ ಮೇಲೆ ಕುಲ ಗೋತ್ರ ಎಂಬುದು ಎಲ್ಲಿದೆ ಎಂಬುದನ್ನು ಅರಿಯಬೇಕು. ನಾವೆಲ್ಲ ಒಂದೇ ಎಂದು ಬಾಳಬೇಕು. ಚಟುವಟಿಕೆ ನಾಲ್ಕು, ಮೌಲ್ಯದ ವಚನಾಮೃತ ಅರಿಯೋಣ. ಈ ವಚನವನ್ನು ಓದಿ ಸಾರವನ್ನು ನಿಮ್ಮ ಮಾತುಗಳಲ್ಲಿ ಹೇಳಿರಿ. ನುಡಿ ಮುತ್ತಿನ ಹಾರ ಪೋಣಿಸಿದಂತೆ ಇರಬೇಕು ಎಂದರೆ ಬಿಡಿ ಬಿಡಿ ಪದಗಳನ್ನು ಜೋಡಿಸಿದ ವಾಕ್ಯದಂತೆ. ಹಾಗೆ ಜೋಡಿಸಿದಾಗ ಅದಕ್ಕೊಂದು ತೋರಣ ಬರಬೇಕು, ಅದುವೇ ಮಾಲೆ. ನುಡಿ ಮಾಣಿಕ್ಯದಂತೆ ಬೆಳಕು ಚೆಲ್ಲಬೇಕು ಎಂದರೆ ಅದಕ್ಕೊಂದು ಅರ್ಥ ಬರಬೇಕು. ಇದುವರೆಗೆ ಗೊತ್ತಿಲ್ಲದನ್ನು ಗೊತ್ತು ಮಾಡಿಕೊಳ್ಳಬೇಕು. ನುಡಿ ಸ್ಫಟಿಕದ ಎಳೆಯಂತೆ ನೇರವಾಗಿರಬೇಕು, ಹೊಳೆಯಬೇಕು, ಪಾರದರ್ಶಕವಿರಬೇಕು. ನುಡಿಯನ್ನು ಶಿವಮೆಚ್ಚಿ ತಲೆದೂಗಬೇಕು. ಇಷ್ಟಾದರೂ ಸಾಲದು, ನುಡಿದವನು ತಾನು ನುಡಿದಂತೆ ನಡೆಯಬೇಕು. ಅದಿಲ್ಲದಿದ್ದರೆ ನುಡಿ ಮತ್ತು ನಡೆಯಲ್ಲಿ ಅಂತರವಿದ್ದರೆ ಕೂಡಲ ಸಂಗಮ ಒಲಿಯುವುದು ಹೇಗೆ? ನನ್ನ ಕಲಿಕೆ. ಎಂಟನೇ ತರಗತಿ ಕನ್ನಡ ಕಲಿಕಾಫಲ ಎರಡು. ಕನ್ನಡ ಭಾಷೆಯ ವಿವಿಧ ಸಾಹಿತ್ಯ ಪ್ರಕಾರಗಳ ರಚನೆಯನ್ನು ಓದುತ್ತಾರೆ ಮತ್ತು ಕನ್ನಡ ಸಾಹಿತ್ಯದ ವಿವಿಧ ಪ್ರಕಾರಗಳನ್ನು ಸೂಕ್ತ ಸ್ವರಭಾರ ಗತಿಯನ್ನು ಅನುಸರಿಸಿ ಅರ್ಥ ಮಾಡಿಕೊಂಡು ಪ್ರಶಂಸಿಸುತ್ತಾರೆ. ಚಟುವಟಿಕೆ ಒಂದು, ಸಾಹಿತ್ಯ ಓದೋಣ, ಪ್ರಕಾರ ತಿಳಿಯೋಣ. ನೀಡಲಾದ ಸಾಹಿತ್ಯ ಪಠ್ಯವನ್ನು ಓದಿ ಚರ್ಚಿಸೋಣ, ಅವುಗಳ ಸ್ವರೂಪ ತಿಳಿಯೋಣ. ಪಠ್ಯ ಒಂದು. ಪಠ್ಯಕ್ಕೆ ಸಂಬಂಧಿಸಿದ ಪ್ರಶ್ನೆಗಳು.
ಪ್ರಶ್ನೆ ಒಂದು, ಈ ಪದ್ಯವನ್ನು ರಾಗ ಮತ್ತು ಲಯಬದ್ಧವಾಗಿ ಸಹಪಾಠಿಗಳ ಸಹಾಯದಿಂದ ವಾಚನ ಮಾಡಿ. ಪ್ರಶ್ನೆ ಎರಡು, ಈ ಪದ್ಯದ ಸಾಲುಗಳಲ್ಲಿರುವ ಪ್ರಾಸಪದಗಳನ್ನು ಗುರುತಿಸಿ. ಪ್ರಾಸಪದಗಳು: ತೀರ್ಥವೇತಕ್ಕೆ ಭಯವು ಏತಕ್ಕೆ, ಧನವಿದೇತಕ್ಕೆ ಮನುಜನೇತಕ್ಕೆ, ಇರುವುದೇತಕ್ಕೆ ಭಾಗ್ಯವೇತಕ್ಕೆ. ಪ್ರಶ್ನೆ ಮೂರು, ಈ ಪದ್ಯದ ಸಾಹಿತ್ಯ ಪ್ರಕಾರ ಯಾವುದು ಎಂದು ತಿಳಿಯಿರಿ. ಉತ್ತರ: ಕೀರ್ತನೆ ಪ್ರಕಾರದ ಸಾಹಿತ್ಯವನ್ನು ಈ ಪದ್ಯ ಹೊಂದಿದೆ. ಪ್ರಶ್ನೆ ನಾಲ್ಕು, ಈ ಪದ್ಯದಲ್ಲಿ ಬಂದಿರುವ ನೀತಿ ಮಾತುಗಳನ್ನು ನಿಮ್ಮ ಮಾತುಗಳಲ್ಲಿ ಹೇಳಿರಿ. ನಾವು ಸತ್ಯವಂತರ ಸಹವಾಸ ಮಾಡಬೇಕು, ಗುರು ಹಿರಿಯರಿಗೆ ಗೌರವ ಕೊಡಬೇಕು, ದಾನ ಧರ್ಮ ಮಾಡಬೇಕು, ಗೌರವ ಮರ್ಯಾದೆಯಿಂದ ಬಾಳಬೇಕು, ಬೇರೆಯವರ ತಪ್ಪುಗಳನ್ನು ಹುಡುಕದೆ ಸಂತೋಷದಿಂದ ಬಾಳಬೇಕು ಎಂಬ ನೀತಿ ಇದೆ. ಪ್ರಶ್ನೆ ಐದು, ಪದ್ಯದ ರಚನೆಯಲ್ಲಿನ ವಿವಿಧ ಪ್ರಕಾರಗಳನ್ನು ಗುರುಗಳ ಮಾರ್ಗದರ್ಶನದಿಂದ ತಿಳಿಯಿರಿ. ಮಹಾಕಾವ್ಯ, ಗದ್ಯಕಾವ್ಯ, ಚಾಂಪುಕಾವ್ಯ, ಜನಪದ ಕಾವ್ಯ, ಕವನ, ಭಾವಗೀತೆ, ದೇಶಭಕ್ತಿಗೀತೆ, ಭಕ್ತಿಗೀತೆ ಇತ್ಯಾದಿ. ಚಟುವಟಿಕೆ ಎರಡು, ಪಠ್ಯ ಎರಡು. ಪಠ್ಯ ಎರಡಕ್ಕೆ ಸಂಬಂಧಿಸಿದ ಪ್ರಶ್ನೆಗಳು. ಪ್ರಶ್ನೆ ಒಂದು, ಈ ಪದ್ಯದ ಸಾಹಿತ್ಯ ಪ್ರಕಾರ ಯಾವುದು ಹೇಳಿರಿ. ಉತ್ತರ: ಈ ಪದ್ಯದ ಸಾಹಿತ್ಯ ಪ್ರಕಾರ ವಚನ ಸಾಹಿತ್ಯ. ಪ್ರಶ್ನೆ ಎರಡು, ಈ ಪದ್ಯವನ್ನು ರಾಗವಾಗಿ ತರಗತಿಯಲ್ಲಿ ಹಾಡಿರಿ. ಪ್ರಶ್ನೆ ಮೂರು, ಈ ಪದ್ಯದ ಪ್ರತಿಯೊಂದು ಸಾಲಿನ ವಿಶೇಷ ಅರ್ಥವನ್ನು ಸಹಪಾಠಿಗಳೊಂದಿಗೆ ಚರ್ಚಿಸಿ. ಚನ್ನಮಲ್ಲಿಕಾರ್ಜುನ ತನು ಕರಗದವರಲ್ಲಿ ಅಭಿಷೇಕ, ಮನ ಕರಗದವರಲ್ಲಿ ಹೂವನ್ನು, ನಂಬಿಕೆಗೆ ಯೋಗ್ಯರಲ್ಲದವರಲ್ಲಿ ಗಂಧ ಅಕ್ಷತೆಯನ್ನು, ತಿಳುವಳಿಕೆಯಿಂದ ನೋಡದವರಲ್ಲಿ ಆರತಿಯನ್ನು, ಮನಸ್ಸು ಸುದ್ದಿ ಇಲ್ಲದವರಲ್ಲಿ ಧೂಪವನ್ನು, ಶಾಂತಿ ಸಮಚಿತ್ತದ ನಡೆನುಡಿಗಳಿಂದ ಒಳಿತನ್ನು ಮಾಡದವರಲ್ಲಿ ನೈವೇದ್ಯವನ್ನು, ದೇಹ ಮನಸ್ಸು ಮಾತು ಸುದ್ದಿ ಇಲ್ಲದವರಲ್ಲಿ ತಾಂಬೂಲವನ್ನು ಸ್ವೀಕರಿಸುವುದಿಲ್ಲ. ಇತರರ ಒಳಿತನ್ನು ಕಂಡು ಮನಸ್ಸಿನಲ್ಲಿ ಸಂತೋಷವನ್ನು ಪಡೆಯದವರ ಹೃದಯದಲ್ಲಿ ನೆಲೆಸಲು ಮಲ್ಲಿಕಾರ್ಜುನ ಬಯಸುವುದಿಲ್ಲ. ನನ್ನ ವ್ಯಕ್ತಿತ್ವದಲ್ಲಿ ಯಾವ ಒಳ್ಳೆಯ ಗುಣವನ್ನು ಕಂಡು ನನ್ನ ಅಂಗೈಯಲ್ಲಿ ನೀನು ನೆಲೆಸಿರುವಿರಿ ಎಂದು ಅಕ್ಕಮಹಾದೇವಿ ಅಚ್ಚರಿ ಆನಂದದಿಂದ ಮಲ್ಲಿಕಾರ್ಜುನನನ್ನು ಕೇಳುತ್ತಾಳೆ. ಪ್ರಶ್ನೆ ನಾಲ್ಕು, ಈ ಪದ್ಯದಲ್ಲಿ ಬಳಕೆಯಾಗಿರುವ ವಿಶಿಷ್ಟ ಪದಗಳ ಅರ್ಥ ಸ್ವಾರಸ್ಯವನ್ನು ತಿಳಿಸಿರಿ. ತನು ಶರೀರ, ಮಜ್ಜನ ಸ್ನಾನ, ಪುಷ್ಪ ಹೂವು, ಅದುಳು ನಂಬಿಕೆ, ಕರ ಕೈ.
ಪ್ರಶ್ನೆ ಐದು, ಇದೇ ಮಾದರಿಯಲ್ಲಿ ನೀವು ಒಂದು ಪ್ರಾಸಪದವಿರುವ ಪದ್ಯವನ್ನು ರಚಿಸಿರಿ. ಪದ್ಯ: ಕೃತಯುಗದಲ್ಲಿ ಶ್ರೀ ಗುರುವು ಶಿಷ್ಯಂಗೆ ಬಡಿದು ಬುದ್ಧಿಯ ಕಲಿಸಿದರೆ ಆಗಲಿ ಮಹಾ ಪ್ರಸಾದವೆಂದನಯ್ಯ. ತ್ರೇತಾಯುಗದಲ್ಲಿ ಶ್ರೀ ಗುರು ಶಿಷ್ಯಂಗೆ ಬೈದು ಬುದ್ಧಿಯ ಕಲಿಸಿದರೆ ಆಗಲಿ ಮಹಾ ಪ್ರಸಾದವೆಂದನಯ್ಯ. ದ್ವಾಪರ ಯುಗದಲ್ಲಿ ಶ್ರೀ ಗುರು ಶಿಷ್ಯಂಗೆ ಜಂಕಿಸಿ ಬುದ್ಧಿಯ ಕಲಿಸಿದರೆ ಆಗಲಿ ಮಹಾಪ್ರಸಾದವೆಂದನಯ್ಯ. ಕಲಿಯುಗದಲ್ಲಿ ಶ್ರೀ ಗುರು ಶಿಷ್ಯಂಗೆ ವಂದಿಸಿ ಬುದ್ಧಿಯ ಕಲಿಸಿದರೆ ಆಗಲಿ ಮಹಾಪ್ರಸಾದವೆಂದನಯ್ಯ. ಗುಹೇಶ್ವರ ನಿಮ್ಮ ಕಾಲದ ಕಟ್ಟಳೆಯ ಕಲಿತನಕ್ಕೆ ನಾ ಬೆರಗಾದೆನು. ಕಾಯಕದಲ್ಲಿ ನಿರತನಾಡೆ ಅಲ್ಲಮ ಪ್ರಭು. ಚಟುವಟಿಕೆ ಮೂರು, ನಿಷ್ಠೆ. ಮೂಲ ಆಧಾರ ಗ್ರಂಥ ಸಾಸಿ ಮರುಳಯ್ಯ ಅವರ ನಾಟ್ಯ ಮಯೂರಿ ಕಾದಂಬರಿ ಆಧಾರಿತ. ದೃಶ್ಯ ಒಂದು, ದೃಶ್ಯ ಒಂದು. ಚಟುವಟಿಕೆ ಮೂರರ ದೃಶ್ಯಕ್ಕೆ ಸಂಬಂಧಿಸಿದ ಪ್ರಶ್ನೆಗಳು. ಪ್ರಶ್ನೆ ಒಂದು, ಈ ಗದ್ಯದಲ್ಲಿನ ಸನ್ನಿವೇಶ ಪೌರಾಣಿಕವೇ, ಸಾಮಾಜಿಕವೇ, ಐತಿಹಾಸಿಕವೇ ಚರ್ಚಿಸಿ. ಇದು ಐತಿಹಾಸಿಕ ಸನ್ನಿವೇಶವನ್ನು ಹೊಂದಿದೆ. ಇದರಲ್ಲಿ ಹೊಯ್ಸಳರ ಸಾಮ್ರಾಜ್ಯದಲ್ಲಿ ಯುವರಾಣಿ ಶಾಂತಲಾದೇವಿ, ಯುವರಾಜ ಮತ್ತು ಬನದಮ್ಮನ ಹಳ್ಳಿಯ ಜನರ ನಡುವಿನ ಸಂಭಾಷಣೆ ಇರುವುದರಿಂದ ಇದು ಐತಿಹಾಸಿಕ ಸನ್ನಿವೇಶ ಎಂದು ಹೇಳಬಹುದು. ಪ್ರಶ್ನೆ ಎರಡು, ಈ ಗದ್ಯವು ಒಂದು ನಾಟಕ ಎಂಬುದಕ್ಕೆ ನೀವು ನೀಡುವ ಕಾರಣಗಳನ್ನು ಪಟ್ಟಿ ಮಾಡಿ. ಹೌದು, ಈ ಗದ್ಯವು ಒಂದು ನಾಟಕ ಎಂದು ಹೇಳಬಹುದು. ಏಕೆಂದರೆ ಈ ನಾಟಕದಲ್ಲಿ ಒಟ್ಟು ಎರಡು ದೃಶ್ಯಗಳನ್ನು ನಾವು ಕಾಣುತ್ತೇವೆ. ಸಂಭಾಷಣೆ ಇದೆ, ಪಾತ್ರವರ್ಗದ ಪರಿಚಯವಿದೆ. ಅವರಲ್ಲಿನ ಪರಸ್ಪರ ಮಾತುಕತೆಯ ಶೈಲಿಯನ್ನು ನೋಡಿದರೆ ಇದು ನಾಟಕ ಎಂದು ಹೇಳಬಹುದು. ಪ್ರಶ್ನೆ ಮೂರು, ಈ ನಾಟಕದಲ್ಲಿ ಬಳಕೆಯಾಗಿರುವ ಲೇಖನ ಚಿಹ್ನೆಗಳಿಗೂ ಪಾತ್ರಗಳ ಭಾವನೆಗಳಿಗೂ ಮತ್ತು ಸಂಭಾಷಣೆಗೂ ಸಂಬಂಧವನ್ನು ಗಮನಿಸಿ ನಿಮ್ಮ ಅಭಿಪ್ರಾಯವನ್ನು ಹಂಚಿಕೊಳ್ಳಿರಿ. ಈ ನಾಟಕದಲ್ಲಿ ಬಳಕೆಯಾಗಿರುವ ಲೇಖನ ಚಿಹ್ನೆಗಳನ್ನು ಅರ್ಥಕ್ಕೆ, ಸಂದರ್ಭಕ್ಕೆ ತಕ್ಕಂತೆ ಬಳಸಲಾಗಿದೆ. ಭಾವನೆಗಳನ್ನು ಸೂಚಿಸಲು, ಮತ್ತೊಬ್ಬರ ಮಾತುಗಳು ವಾಕ್ಯಗಳಲ್ಲಿ ಅಳವಡಿಸಲು, ವಿವರಣೆ ಮತ್ತು ಪೂರಕ ಮಾಹಿತಿ ನೀಡಲು ಲೇಖನ ಚಿಹ್ನೆಗಳನ್ನು ಇಲ್ಲಿ ಅಳವಡಿಸಲಾಗಿದೆ. ಆಡುವ ಭಾಷೆಯಲ್ಲಿನ ಧ್ವನಿಯ ಏರಿಳಿತ, ಆಂಗಿಕ ಅಭಿನಯ, ಭಾವನೆಗಳ ಬದಲಾವಣೆ ಮೊದಲಾದವುಗಳಿಂದ ಮಾತುಗಳ ಅರ್ಥ ಸ್ಪಷ್ಟವಾಗಿದೆ ಎಂಬುದು ನನ್ನ ಅಭಿಪ್ರಾಯವಾಗಿದೆ. ಪ್ರಶ್ನೆ ಸಂಖ್ಯೆ ನಾಲ್ಕು, ಈ ನಾಟಕದಲ್ಲಿನ ಪಾತ್ರಗಳಲ್ಲಿ ನೀವು ಮೆಚ್ಚುವ ಪಾತ್ರ ಯಾವುದು, ಏಕೆ? ಈ ನಾಟಕದಲ್ಲಿ ಈರಣ್ಣ ಮತ್ತು ವೀರಣ್ಣರ ಪಾತ್ರವನ್ನು ನಾನು ಮೆಚ್ಚುತ್ತೇನೆ. ಏಕೆಂದರೆ ಅವರಲ್ಲಿ ಪ್ರಾಮಾಣಿಕತೆ ಇದೆ ಹಾಗೂ ಸ್ವಾರ್ಥ ದುರಾಸೆ ಗುಣ ಇರುವುದಿಲ್ಲ.
ಪ್ರಶ್ನೆ ಐದು, ವಿವಿಧ ಕನ್ನಡ ನಾಟಕ ಪ್ರಕಾರಗಳನ್ನು ಕುರಿತು ಹೆಚ್ಚಿನ ಮಾಹಿತಿಯನ್ನು ಗುರುಗಳಿಂದ ತಿಳಿಯಿರಿ. ಪೌರಾಣಿಕ ನಾಟಕ, ಸಾಮಾಜಿಕ ನಾಟಕ, ಐತಿಹಾಸಿಕ ನಾಟಕ, ಕೌಟುಂಬಿಕ ನಾಟಕ, ಹಾಸ್ಯ ನಾಟಕಗಳಿವೆ. ಪ್ರಶ್ನೆ ಆರು, ಒಂದು ಸನ್ನಿವೇಶ ಮತ್ತು ವಸ್ತು ಆಯ್ಕೆ ಮಾಡಿಕೊಂಡು ಸಂಭಾಷಣೆ ಬರೆಯಿರಿ. ಸಂಭಾಷಣೆ. ಮಹಿಳಾ ದಿನಾಚರಣೆ. ಮುಖ್ಯ ಶಿಕ್ಷಕರು: ಮಕ್ಕಳೇ, ಈ ದಿನದ ವಿಶೇಷ ನಿಮಗೀಗಾಗಲೇ ತಿಳಿದಿದೆಯಲ್ಲವೇ? ಮಕ್ಕಳು ಒಟ್ಟಾಗಿ: ಹೌದು ಗುರುಗಳೇ, ಹೌದು. ಇಂದು ಮಹಿಳಾ ದಿನಾಚರಣೆ ಎಂದು ನಿನ್ನೆ ನೀವೇ ಹೇಳಿದ್ದೀರಲ್ಲ. ಶಿಕ್ಷಕಿ: ಮಕ್ಕಳೇ, ಇಂದು ಆಗಬೇಕಾದ ಕೆಲಸದ ಬಗ್ಗೆ ನಿನ್ನೆಯೇ ನಿಮಗೆ ತಿಳಿಸಿದ್ದೆ. ಅದರಂತೆ ನೀವೆಲ್ಲ ಕಾರ್ಯ ನಿರ್ವಹಿಸಿದ್ದೀರಿ ಅಲ್ಲವೇ? ಮಕ್ಕಳು: ಹೌದು ಮೇಡಮ್, ನೀವು ಹೇಳಿದಂತೆ ಶಾಲಾ ಆವರಣ ಸ್ವಚ್ಛ ಮಾಡಿದ್ದೇವೆ. ತಳಿರು ತೋರಣ ಕಟ್ಟಿ ರಾಷ್ಟ್ರಕ್ಕಾಗಿ ದುಡಿದ ಅನೇಕ ಮಹಿಳೆಯರ ಭಾವಚಿತ್ರಗಳಿಗೆ ಹೂಮಾಲೆ ಹಾಕಿ ಸಿಂಗರಿಸಿದ್ದೇವೆ. ಮುಖ್ಯ ಶಿಕ್ಷಕರು: ಹಾಗಾದರೆ ನಾವೆಲ್ಲ ಕಾರ್ಯಕ್ರಮ ನಡೆಯುವ ಸ್ಥಳಕ್ಕೆ ಹೋಗಿ ಅತಿಥಿಗಳನ್ನು ಸ್ವಾಗತಿಸೋಣ ಬನ್ನಿ. ಚಟುವಟಿಕೆ ನಾಲ್ಕು, ಪಠ್ಯ. ಪಠ್ಯಕ್ಕೆ ಸಂಬಂಧಿಸಿದ ಪ್ರಶ್ನೆಗಳು. ಪ್ರಶ್ನೆ ಒಂದು, ಈ ಪಠ್ಯದಲ್ಲಿರುವ ಸಾಹಿತ್ಯ ಪ್ರಕಾರ ಯಾವುದು? ಸಾಹಿತ್ಯ ಪ್ರಕಾರ ಕಥಾ ಸಾಹಿತ್ಯ. ಪ್ರಶ್ನೆ ಎರಡು, ಈ ಕಥೆಯಲ್ಲಿನ ಮೌಲ್ಯ ಕುರಿತು ತಿಳಿಸಿರಿ. ಸಮಯಕ್ಕೆ ಅನುಗುಣವಾಗಿ ಕೆಲಸ ಮಾಡಿ ಆ ಕೆಲಸದಲ್ಲಿ ಜಯಶಾಲಿ ಆಗಬೇಕು. ಪ್ರಶ್ನೆ ಮೂರು, ಈ ಕಥೆಯಲ್ಲಿನ ಕಲ್ಲು ಏನಾಗಿದ್ದಿರಬಹುದು ಮತ್ತು ಈ ಕಥೆಯ ನೀತಿ ಏನು? ಈ ಕಥೆಯಲ್ಲಿನ ಕಲ್ಲು ವಜ್ರವಾಗಿರಬಹುದು. ಪ್ರತ್ಯಕ್ಷ ಕಂಡರೂ ಪ್ರಮಾಣಿಸಿ ನೋಡಬೇಕು ಎಂಬುದು ನೀತಿಯಾಗಿದೆ. ಪ್ರಶ್ನೆ ನಾಲ್ಕು, ಕನ್ನಡ ಸಾಹಿತ್ಯದಲ್ಲಿನ ವಿವಿಧ ಕಥಾ ಪ್ರಕಾರಗಳನ್ನು ಗುರುಗಳಿಂದ ತಿಳಿಯಿರಿ. ಪೌರಾಣಿಕ ಕಥೆ, ನೀತಿ ಕಥೆ, ಮಕ್ಕಳ ಕಥೆ, ಸಾಮಾಜಿಕ ಕಥೆ, ಪಂಚತಂತ್ರ ಕಥೆ, ಹಾಸ್ಯ ಕಥೆ ಇತ್ಯಾದಿ. ಚಟುವಟಿಕೆ ಐದು ಪಾಯಿಂಟ್ ಒಂದು, ಬದುಕು ಬರಹ. ಪ್ರಶ್ನೆ ಒಂದು, ಆತ್ಮಕಥೆ, ಜೀವನ ಚರಿತ್ರೆ ಮತ್ತು ವ್ಯಕ್ತಿಚಿತ್ರ ಈ ಸಾಹಿತ್ಯ ಪ್ರಕಾರದ ನಡುವಿನ ವ್ಯತ್ಯಾಸವನ್ನು ಚರ್ಚಿಸಿ. ತಮ್ಮ ಜೀವನದ ವೃತ್ತಾಂತವನ್ನು ತಾವಾಗಿಯೇ ಬರೆದ ಪುಸ್ತಕವನ್ನು ಆತ್ಮಚರಿತ್ರೆ ಅಥವಾ ಆತ್ಮಕಥೆ ಎಂದು ಕರೆಯುತ್ತಾರೆ. ವ್ಯಕ್ತಿ ಚರಿತ್ರೆಯನ್ನು ಬೇರೊಬ್ಬರು ಬರೆದಾಗ ಅದನ್ನು ಜೀವನ ಚರಿತ್ರೆ ಎನ್ನುತ್ತೇವೆ. ವ್ಯಕ್ತಿಯ ಕುರಿತಾದ ಸಮಗ್ರ ವ್ಯಕ್ತಿತ್ವದ ಕುರಿತು ವರ್ಣಿಸುವುದೇ ವ್ಯಕ್ತಿಚಿತ್ರ. ಪ್ರಶ್ನೆ ಎರಡು, ಖಾದ್ರಿ ಸಾಮಣ್ಣನವರ ಈ ಪಠ್ಯದ ಮಾಹಿತಿ ಯಾವ ಪ್ರಕಾರದ್ದು ಊಹಿಸಿ ಉತ್ತರಿಸಿ. ಇದು ಜೀವನ ಚರಿತ್ರೆಯಾಗಿದೆ.
ಪ್ರಶ್ನೆ ಮೂರು, ಖಾದ್ರಿ ಸಾಮಣ್ಣನವರ ಬದುಕು ಬರಹದಲ್ಲಿ ನೀವು ಮೆಚ್ಚುವ ಅಂಶಗಳನ್ನು ಪಟ್ಟಿ ಮಾಡಿ ಹೇಳಿ. ಮಹಾತ್ಮ ಗಾಂಧೀಜಿಯವರ ಕರೆಗೆ ಓಗೊಟ್ಟು ದೇಶದ ಸ್ವಾತಂತ್ರ್ಯ ಸಂಗ್ರಾಮಕ್ಕೆ ಧುಮುಕಿದ್ದು, ಭೂದಾನ ಚಳುವಳಿಯಲ್ಲಿಯೂ ಸಕ್ರಿಯ ಪಾತ್ರ ವಹಿಸಿದ್ದು, ನಮ್ಮ ದೇಶದ ಸ್ವಾತಂತ್ರ್ಯಕ್ಕೋಸ್ಕರ ಐದು ಬಾರಿ ಜೈಲುವಾಸ ಅನುಭವಿಸಿದ್ದು, ಪತ್ರಿಕಾ ರಂಗಕ್ಕೆ ಪ್ರವೇಶಿಸಿದ್ದು, ಗೋಕುಲ ಪತ್ರಿಕೆಯನ್ನು ಪ್ರಾರಂಭಿಸಿದ್ದು ನನಗೆ ಮೆಚ್ಚುಗೆ ಆಗುವ ಅಂಶಗಳು. ಪ್ರಶ್ನೆ ಮೂರು, ಖಾದ್ರಿ ಸಾಮಣ್ಣನವರ ಬದುಕು ಬರಹದಲ್ಲಿ ನೀವು ಮೆಚ್ಚುವ ಅಂಶಗಳನ್ನು ಪಟ್ಟಿ ಮಾಡಿ. ಖಾದ್ರಿ ಶಾಮಣ್ಣನವರ ಬದುಕು ಬರಹದಲ್ಲಿ ನಾನು ಮೆಚ್ಚುವ ಅಂಶಗಳೆಂದರೆ ಮಹಾತ್ಮ ಗಾಂಧೀಜಿಯವರ ಕರೆಗೆ ಓಗೊಟ್ಟು ದೇಶದ ಸ್ವಾತಂತ್ರ್ಯ ಸಮ ಸಂಗ್ರಾಮಕ್ಕೆ ಧುಮುಕಿದ್ದು, ಭೂದಾನ ಚಳುವಳಿಯಲ್ಲೂ ಸಕ್ರಿಯ ಪಾತ್ರ ವಹಿಸಿದ್ದು, ನಮ್ಮ ದೇಶದ ಸ್ವಾತಂತ್ರ್ಯಕ್ಕೋಸ್ಕರ ಐದು ಬಾರಿ ಜೈಲುವಾಸ ಅನುಭವಿಸಿದ್ದು, ಪತ್ರಿಕಾ ರಂಗಕ್ಕೆ ಪ್ರವೇಶಿಸಿದ್ದು, ಗೋಕುಲ ಪತ್ರಿಕೆಯನ್ನು ಪ್ರಾರಂಭಿಸಿದ್ದು. ಪ್ರಶ್ನೆ ನಾಲ್ಕು, ನೀವು ಕಂಡ ಒಬ್ಬ ಸಾಧಕರ ಕುರಿತು ಇದೇ ಮಾದರಿಯಲ್ಲಿ ಬರೆಯಿರಿ. ಸಾಧಕರು doctor B G L Swami. Doctor B G L Swami ಕರ್ನಾಟಕದ ಪ್ರಸಿದ್ಧ ಸಾಹಿತಿಗಳಲ್ಲಿ ಒಬ್ಬರಾಗಿದ್ದರು. ಸಸ್ಯವಿಜ್ಞಾನಿಯಾಗಿ ಕಾರ್ಯನಿರ್ವಹಿಸುತ್ತಿದ್ದ ಇವರು ತಮ್ಮ ಸಸ್ಯ ಬರಹಗಳಿಗೆ ಕೂಡ ಜಂಜನಿತರು. ಹಸಿರುವನ್ನು ನಮ್ಮ ಹೊಟ್ಟೆಯಲ್ಲಿ, ದಕ್ಷಿಣ ಅಮೆರಿಕ, ಕಾಲೇಜು ರಂಗ ಮೊದಲಾದ ಪ್ರಸಿದ್ಧ ಕೃತಿಗಳ ಕರ್ತೃ. ಡಿ ವಿ ಜಿಯವರ ಮಗನಾಗಿದ್ದ ಬಿ ಜಿ ಎಲ್ ಸ್ವಾಮಿಯವರು ತಮ್ಮ ವೃತ್ತಿಯ ಹೊರತಾಗಿ ಸಾಹಿತ್ಯ, ಸಂಗೀತ ಕ್ಷೇತ್ರಗಳಲ್ಲಿ ಕೂಡ ಆಸಕ್ತಿಯನ್ನು ಹೊಂದಿದ್ದರು. ಸಂಗೀತದ ಮೇಲಿನ ಪ್ರೀತಿ, ಸಸ್ಯಶಾಸ್ತ್ರದ ಕುರಿತು ಪಾಂಡಿತ್ಯ, ಕಾಡುಗಳ ಓಡಾಟ, ಬರವಣಿಗೆಯ ಸಾಂಗತ್ಯ, ಅಧ್ಯಯನದ ಆಸ್ಥೆ ಹೀಗೆ ವ್ಯಕ್ತಿಯೊಬ್ಬರು ತನ್ನ ಬದುಕಿನಲ್ಲಿ ಮಾಡಬಹುದಾದ ಅನಂತ ಸಾಧ್ಯತೆಗಳನ್ನು ಒಳಗೊಂಡಿದ್ದರು. ಕೇವಲ ವೃತ್ತಿ ಮಾತ್ರವೇ ಮುಖ್ಯವಲ್ಲ, ಪ್ರವೃತ್ತಿಯೂ ಅವಶ್ಯ ಎನ್ನುವುದು ಇಲ್ಲಿನ ಭಾವ. ಯೋಚನಾ ಶಕ್ತಿಯನ್ನು ಹರಿಬಿಟ್ಟರೆ ಸಾಧಿಸಲು ಸಾಧ್ಯವಾಗದೇ ಇರುವುದೂ ಇಲ್ಲ ಎಂಬ ವಿಚಾರವನ್ನು ಅರಿತುಕೊಳ್ಳಬೇಕಾಗಿದೆ. ಚಟುವಟಿಕೆ ಐದು ಪಾಯಿಂಟ್ ಎರಡು ನಾನು ಪ್ರಾಸ ಬಿಟ್ಟ ಕತೆ, ಎಂ ಗೋವಿಂದ ಪೈ. ಚಟುವಟಿಕೆ ಐದು ಪಾಯಿಂಟ್ ಮೂರು ಅದಲು ಬದಲು ಆತ್ಮಚರಿತ್ರೆ. ಒಂದು, ಈ ಕೆಳಗಿನ ಪಠ್ಯ ಓದಿ ಸಂಭಾಷಣೆ ರೂಪದಲ್ಲಿ ಸೂಕ್ತ ಲೇಖನ ಚಿಹ್ನೆಗಳೊಂದಿಗೆ ಬರೆಯೋಣ. ಹಣ್ಣು ಮಾರುವ ಹುಡುಗಿ. ಸಂಭಾಷಣೆ.
ಸೋಫಿಯಾ, ಹಣ್ಣು ಬೇಕೇನ್ರಿ ಹಣ್ಣು, ರುಚಿ ರುಚಿಯಾದ ತಾಜಾ ತಾಜಾ ಹಣ್ಣು. ನೇಹ, ಯಾವ ಯಾವ ಹಣ್ಣುಗಳಿವೆ? ಸೋಫಿಯಾ, ಸೇಬು, ಬಾಳೆ, ದಾಳಿಂಬೆ, ಕಿತ್ತಳೆ. ನೇಹ, ಅಮ್ಮ ಅಮ್ಮ ಹೊರಗೆ ಬಂದು ನೋಡಮ್ಮ, ಹಣ್ಣು ಬಂದಿದೆ. ಅಮ್ಮ, ಯಾಕೆ ಇವತ್ತು ವ್ಯಾಪಾರ ಆಗಲಿಲ್ಲವೇ? ಸೋಫಿಯಾ, ಇಲ್ಲ ಟೀಚರ್, ಇವತ್ತು ಯಾರೂ ನನ್ನಿಂದ ಹಣ್ಣು ಕೊಂಡುಕೊಳ್ಳುತ್ತಿಲ್ಲ. ಇಡೀ ಊರು ಸುತ್ತಿ ಈಗ ಈ ಓಣಿಗೆ ಬಂದಿದ್ದೇನೆ. ಹಣ್ಣು ತುಂಬಾ ಚೆನ್ನಾಗಿದೆ, ತೆಗೆದುಕೊಳ್ಳಿ. ನೇಹ, ಅಮ್ಮ ಹಣ್ಣು ತೆಗೆದುಕೊಳ್ಳಿ ಪ್ಲೀಸ್. ಅಮ್ಮ, ಎಲ್ಲ ಥರದ ಹಣ್ಣುಗಳನ್ನು ಒಂದೊಂದು ಕೆಜಿ ಕೊಡು. ಶಬನಾ ಆಂಟಿ, ಟೀಚರ್ ತಗೋಬ್ಯಾಡ್ರಿ, ಟಿವಿ ಒಳಗೆ ಹೇಳುತ್ತಾರಲ್ಲ ಬೀದಿ ವ್ಯಾಪಾರಸ್ಥರಿಂದ ಏನು ತೆಗೆದುಕೊಳ್ಳಬಾರದು, ಕರೋನಾ ಬರುತ್ತದೆ ಅಂತ. ನೇಹ, ಸರಿಯಾಗಿ ಬಿಸಿ ನೀರಿನಲ್ಲಿ ತೊಳೆದು ತಿಂದರೆ ಏನೂ ಆಗಲ್ಲ ಆಂಟಿ. ಸೋಫಿಯಾ, ಆಂಟಿ ನಾನು ಹಣ್ಣು ಮಾರುವ ಹುಡುಗಿ, ಕರೋನಾ ಮಾರುವ ಹುಡುಗಿ ಅಲ್ಲ. ಶಬನಾ ಆಂಟಿ ಮರು ಮಾತನಾಡದೆ ಕೋಪದಿಂದ ಒಳಗೆ ಹೋಗಿ ಬಾಗಿಲು ಹಾಕಿಕೊಂಡರು. ನೇಹ ಹಣ್ಣು ಪಡೆದುಕೊಂಡು ಮನೆಯ ಒಳಗೆ ಪ್ರವೇಶಿಸಿದಳು. ಸೋಫಿಯಾ ಹಣ್ಣು ಬೇಕೇನ್ರಿ ಹಣ್ಣು ಎನ್ನುತ್ತಾ ಮುಂದೆ ಸಾಗಿದಳು. ಎರಡು. ಕೊಟ್ಟಿರುವ ಚಿತ್ರವನ್ನು ನೋಡಿ ಕಥೆಯನ್ನು ರಚಿಸಿ. ಪ್ರತ್ಯೇಕವಾಗಿ ಹಾಳೆಯಲ್ಲಿ ಬರೆದು ಕೃತಿ ಸಂಪುಟದಲ್ಲಿ ಜೋಡಿಸಿ. ಕತೆ ಕತೆ ಆಮೆ ಮತ್ತು ಮೊಲ ಗೆಳೆಯರಾಗಿದ್ದರು. ಒಂದು ದಿನ ಮೊಲ ಆಮೆಯನ್ನು ಇನ್ನೆಷ್ಟು ಮೆಲ್ಲಗೆ ನಡಿವೆ ಎನ್ನುತ್ತಾ ಅದರ ಆಕಾರ ಮತ್ತು ನಡಿಗೆಯ ಬಗ್ಗೆ ಯಾವಾಗಲೂ ಅಪಹಾಸ್ಯ ಮಾಡುತ್ತಿತ್ತು. ಒಂದು ದಿನ ಕಾಡಿನ ಇತರ ಪ್ರಾಣಿಗಳ ಮುಂದೆ ತನ್ನ ಕೌಶಲ್ಯವನ್ನು ಪ್ರದರ್ಶಿಸುವ ಸಲುವಾಗಿ ಮೊಲವು ಆಮೆಯನ್ನು ಓಟದ ಸ್ಪರ್ಧೆಗೆ ಆಹ್ವಾನಿಸಿತು. ಮೊಲದ ಬಡಾಯಿಯಿಂದ ಬೇಸತ್ತ ಆಮೆ ಅಂತಿಮವಾಗಿ ಸವಾಲನ್ನು ಸ್ವೀಕರಿಸಿತು. ಓಟದ ಸ್ಪರ್ಧೆ ಪ್ರಾರಂಭವಾದ ತಕ್ಷಣ ಮೊಲವು ಓಡಲು ಪ್ರಾರಂಭಿಸಿತು ಮತ್ತು ಆಮೆ ತನ್ನ ಎಂದಿನ ನಿಧಾನಗತಿಯಲ್ಲಿ ಓಡಲು ಪ್ರಾರಂಭಿಸಿತು. ಶೀಘ್ರದಲ್ಲೇ ಮೊಲವು ಅಂತಿಮ ಗೆರೆಯ ಸುಮಾರು ಕೆಲವು ಗಜಗಳಷ್ಟು ದೂರದಲ್ಲಿ ತಲುಪಿತು. ನಂತರ ಆಮೆಯು ಇನ್ನೂ ಪ್ರಾರಂಭದಲ್ಲಿ ಇರುವುದನ್ನು ಗಮನಿಸಿ ಸ್ವಲ್ಪ ವಿರಾಮ ತೆಗೆದುಕೊಳ್ಳಲೆಂದು ಒಂದು ಸಣ್ಣ ಕಿರು ನಿದ್ರೆ ತೆಗೆದುಕೊಳ್ಳಲು ನಿರ್ಧರಿಸಿ ಗಾಢ ನಿದ್ರೆಗೆ ಜಾರಿತು. ಮೊಲಕ್ಕೆ ಇದ್ದಕ್ಕಿದ್ದಂತೆ ಎಚ್ಚರವಾದಾಗ ಸೂರ್ಯ ಆಗಲೇ ಅಸ್ತಮಿಸುತ್ತಿದ್ದ. ಆಮೆ ಸುತ್ತಲೂ ಇದೆಯಾ ಎಂದು ಪರಿಶೀಲಿಸಲು ಆಮೆ ಸ್ಪರ್ಧೆಯ ಅಂತಿಮ ಗೆರೆಗೆ ಕೆಲವೇ ಹೆಜ್ಜೆಗಳ ದೂರದಲ್ಲಿತ್ತು. ಇದನ್ನು ನೋಡಿ ಮೊಲವು ಸಾಧ್ಯವಾದಷ್ಟು ವೇಗದಲ್ಲಿ ಅದರ ಕಡೆಗೆ ಧಾವಿಸಿತು. ಅಷ್ಟರಲ್ಲಿ ಆಮೆ ಗೆರೆಯನ್ನು ತಲುಪಿ ಸ್ಪರ್ಧೆಯಲ್ಲಿ ಗೆಲುವು ಸಾಧಿಸಿತು. ಮೊಲವು ಎಲ್ಲ ಪ್ರಾಣಿಗಳ ಅಪಹಾಸ್ಯ ಅವಮಾನಕ್ಕೆ ಗುರಿಯಾಯಿತು. ನಮ್ಮ ಗುರಿ ತಲುಪಲು ನಿರ್ಧಾರ ಮತ್ತು ಸಂಕಲ್ಪ ಇದ್ದರೆ ಆಕಾರ ಮತ್ತು ವೇಗ ಯಾವುದೂ ಅಡ್ಡಿ ಬರುವುದಿಲ್ಲ. ಅಹಂಕಾರ ಮತ್ತು ಜಂಬ ಇದ್ದರೆ ಯಾವುದನ್ನು ಸಾಧಿಸಲು ಆಗುವುದಿಲ್ಲ ಎಂಬುದು ಇಲ್ಲಿನ ನೀತಿಯಾಗಿದೆ.
ಕೊಟ್ಟಿರುವ ಗಾದೆ ಮಾತನ್ನು ಬಳಸಿಕೊಂಡು ಪುಟ್ಟ ಕಥೆಯನ್ನು ರಚಿಸಿ ಶೀರ್ಷಿಕೆ ಬರೆಯಿರಿ. ಆಳಾಗಬಲ್ಲವನು ಅರಸನಾಗಬಲ್ಲ. ಒಂದೂರಿನಲ್ಲಿ ಒಬ್ಬ ರಂಗಣ್ಣನೆಂಬ ರೈತನಿದ್ದನು. ರಂಗಣ್ಣನು ತನ್ನ ನಾಲ್ಕು ಎಕರೆ ಜಾಗದಲ್ಲಿ ಟೊಮೊಟೊ ಬೆಳೆ ಬೆಳೆಯಲು ಪ್ರಾರಂಭದಿಂದಲೇ ನಿರಂತರವಾಗಿ ವ್ಯವಸಾಯದ ಕೆಲಸವನ್ನು ಆಳಿನಂತೆ ದುಡಿಯುತ್ತಾ ಬಂದ. ಬಿಸಿಲು ಮಳೆ ಎನ್ನದೇ ದುಡಿದ. ಇದರಿಂದಾಗಿ ಆತನಿಗೆ ಉತ್ತಮ ಫಸಲು ಕೈಗೆಟಕಿತು. ಟೊಮೊಟೊದಿಂದ ನಲವತ್ತು ಲಕ್ಷಕ್ಕೂ ಹೆಚ್ಚು ಹಣ ದೊರೆತಿದೆ. ಈಗ ಅವನು ಅರಸನಂತೆ ಬಾಳ್ವೆ ನಡೆಸುತ್ತಿದ್ದಾನೆ. ಶೀರ್ಷಿಕೆ ದುಡಿಮೆಯೇ ದುಡ್ಡಿನ ತಾಯಿ. ಎರಡು. ತಾಯಿಯಂತೆ ಮಗಳು, ನೂಲಿನಂತೆ ಸೀರೆ. ಈ ಗಾದೆಗೆ ಕಥೆಯನ್ನು ಬರೆಯಲು ಸಾಧ್ಯವಾಗಿರಲಿಲ್ಲ. ಮಕ್ಕಳೇ, ದಯವಿಟ್ಟು ನಿಮಗ್ಯಾರಿಗಾದರೂ ಈ ಗಾದೆಗೆ ಕಥೆಯನ್ನು ತಿಳಿದಿದ್ದರೆ ಕಮೆಂಟ್ಸ್ ಬಾಕ್ಸ್ನಲ್ಲಿ ತಿಳಿಸಿ. ನಾಲ್ಕು. ಈ ಚಿತ್ರಕ್ಕೆ ಸಂಬಂಧಿಸಿದ ಒಂದು ಕವನ ಬರೆದು ಶೀರ್ಷಿಕೆಯನ್ನು ನೀಡಿ. ಶೀರ್ಷಿಕೆ ಉದ್ಯಾನವನ. ಕವನ: ಓ ಉದ್ಯಾನವನವೇ, ನೀನೆಷ್ಟು ಸುಂದರ, ನಿನ್ನ ಸೌಂದರ್ಯ ಸವಿಯಲು ದಿನ ಬರುವ ಆ ಹೊಂಬೆಳಕ ಚಂದಿರ. ಐದು. ನಾಟಕಾಭಿನಯ. ಚಿತ್ರವನ್ನು ನೋಡಿ ಸಂಭಾಷಣೆ ಅಥವಾ ಪ್ರವಾಸವನ್ನು ರಚಿಸಿ ಅಭಿನಯಿಸಿರಿ. ಸಂಭಾಷಣೆ ಅರಮನೆ ಮತ್ತು ಅಂಬಾರಿ. ಚಿತ್ರ. ಐದು. ನಾಟಕಾಭಿನಯ. ಚಿತ್ರವನ್ನು ನೋಡಿ ಸಂಭಾಷಣೆ ಅಥವಾ ಪ್ರವಾಸವನ್ನು ರಚಿಸಿ ಅಭಿನಯಿಸಿ. ಸಂಭಾಷಣೆ ಅರಮನೆ ಮತ್ತು ಅಂಬಾರಿ. ಅರಮನೆ: ಅಂಬಾರಿ, ಬಂದೇ ಬಿಟ್ಟಿಯಲ್ಲ, ಈ ವರ್ಷವೂ ಸಹ ಮೆರವಣಿಗೆ ಹೋಗುತ್ತೀಯಲ್ಲ? ಅಂಬಾರಿ: ಹೌದು, ಅದಕ್ಕಾಗಿ ನಾನು ಬಂದಿದ್ದೇನೆ. ಈ ವರ್ಷವೂ ಚಾಮುಂಡಿ ಅಮ್ಮನ ಹೊತ್ತುಕೊಂಡು ಹೋಗುತ್ತೇನೆ. ಅರಮನೆ: ಜನರು ತುಂಬಾ ಬರುತ್ತಾರೆ, ಜನಜಂಗುಳಿ ಇರುತ್ತದೆ, ಎಚ್ಚರಿಕೆಯಿಂದ ಹೆಜ್ಜೆ ಇಡು. ಅಂಬಾರಿ: ಹೌದು, ದೇಶದ ಮೂಲೆ ಮೂಲೆಗಳಿಂದ ಅರಮನೆಯ ವೈಭವವನ್ನು ಸವಿಯಲು ಚಾಮುಂಡಿ ಅಮ್ಮನ ದರ್ಶನ ಪಡೆಯಲು ಬರುತ್ತಾರೆ. ನಾನು ಎಚ್ಚರಿಕೆಯಿಂದ ಹೆಜ್ಜೆ ಇಡುತ್ತೇನೆ. ಅರಮನೆ: ಎಲ್ಲರೂ ದಸರಾ ವೈಭವವನ್ನು ನೋಡಲು ಚಾಮುಂಡಿ ಅಮ್ಮ ತಾಯಿಯ ದರ್ಶನವನ್ನು ಪಡೆಯಲು ಬರುತ್ತಾರೆ. ಅಂಬಾರಿ: ಹಾಗೆಯೇ ರಾಜ್ಯದ ಮೂಲೆ ಮೂಲೆಗಳಿಂದ ಬರುವ ಕಲೆ, ಸಾಹಿತ್ಯ, ಚಿತ್ರಕಲೆ, ಜಾನಪದ ಕಲೆಗಳ ಪ್ರದರ್ಶನ ಕೂಡ ಇರುತ್ತದೆ. ಅರಮನೆ: ಎಲ್ಲವೂ ನಿನಗೆ ತಿಳಿದಿದೆ, ನೀನು ತುಂಬಾ ಜಾಣ. ಅಂಬಾರಿ: ಧನ್ಯವಾದ ಪ್ರಭುಗಳೇ. ಆರು. ಬ್ಯಾಂಕ್ ಅಧಿಕಾರಿ ಮತ್ತು ಗ್ರಾಹಕ. ಸಂಭಾಷಣೆ. ಬ್ಯಾಂಕ್ ಅಧಿಕಾರಿ: ನಮಸ್ಕಾರ, ಏನು ವಿಷಯ? ಗ್ರಾಹಕ: ನಮಸ್ಕಾರ ಸರ್, ನನಗೆ ಒಂದು ಖಾತೆ ತೆರೆದುಕೊಡಿ. ಬ್ಯಾಂಕ್ ಅಧಿಕಾರಿ: ಏನು ಕೆಲಸ ಮಾಡ್ತೀರಿ? ಗ್ರಾಹಕ: ನಾನು ಬೀದಿ ವ್ಯಾಪಾರಿ ಸರ್. ಬ್ಯಾಂಕ್ ಅಧಿಕಾರಿ: ಆಯಿತು, ನಿಮಗೆ ಚಾಲ್ತಿ ಖಾತೆ ತೆರೆದುಕೊಡುತ್ತೇನೆ. ಗ್ರಾಹಕ: ಚಾಲ್ತಿ ಖಾತೆ ಅಂದರೆ ಏನು ಸರ್? ಬ್ಯಾಂಕ್ ಅಧಿಕಾರಿ: ವ್ಯಾಪಾರಸ್ಥರಿಗೆ ಇರುವ ಖಾತೆ ಚಾಲ್ತಿ ಖಾತೆ. ಗ್ರಾಹಕ: ಮಾಡಿಕೊಡಿ ಸರ್, ಉಪಕಾರ ಆಗುತ್ತೆ. ಬ್ಯಾಂಕ್ ಅಧಿಕಾರಿ: ಅಗತ್ಯ ದಾಖಲೆಗಳನ್ನು ನಾಳೆ ತೆಗೆದುಕೊಂಡು ಬನ್ನಿ, ಮಾಡಿಕೊಡೋಣ. ಗ್ರಾಹಕ: ತೆಗೆದುಕೊಂಡು ಬರುತ್ತೇನೆ ಸರ್, ತುಂಬ ಧನ್ಯವಾದಗಳು.
ಏಳು. ವೈದ್ಯ ಮತ್ತು ರೋಗಿ. ವೈದ್ಯ: ಏನು ಸಮಸ್ಯೆ ನಿಮಗೆ? ರೋಗಿ: ನನಗೆ ತುಂಬ ಹೊಟ್ಟೆ ನೋವಿದೆ ಸರ್. ವೈದ್ಯ: ಯಾವಾಗಿನಿಂದ? ರೋಗಿ: ನಿನ್ನೆಯಿಂದ ಸರ್. ನಾನು ಬೆಂಗಳೂರಿಗೆ ಹೋಗಿದ್ದೆ, ಅಲ್ಲಿ ಹೋಟೆಲ್ನಲ್ಲಿ ಊಟ ತಿಂದೆ, ಆವಾಗಿನಿಂದ ತುಂಬ ಹೊಟ್ಟೆ ನೋವಿದೆ ಸರ್. ವೈದ್ಯ: ಫುಡ್ ಪಾಯ್ಸನ್ ಆಗಿರಬಹುದು. ಈ ಮಾತ್ರೆಯನ್ನು ಮೂರು ದಿನ ತಪ್ಪದೇ ತೆಗೆದುಕೊಳ್ಳಿ. ಮಜ್ಜಿಗೆ ಅನ್ನವನ್ನು ತಿನ್ನಿ, ಎಲ್ಲ ಸರಿ ಹೋಗುತ್ತದೆ. ರೋಗಿ: ಸರಿ ಸರ್, ತುಂಬ ಧನ್ಯವಾದಗಳು. ಎಂಟು. ಊರಿನ ಸಮಸ್ಯೆ ಮತ್ತು ಜನರು. ಗ್ರಾಮ ಪಂಚಾಯಿತಿಯ ಅಧ್ಯಕ್ಷೆ: ಊರಿನಲ್ಲಿ ಏನು ಸಮಸ್ಯೆ ಆಗಿದೆ? ಎಲ್ಲರೂ ಪಂಚಾಯಿತಿಯನ್ನು ಸೇರಿಸಿದ್ದೀರಿ? ಗ್ರಾಮಸ್ಥ ಒಂದು: ನಮ್ಮ ಬೀದಿಯಲ್ಲಿ ಚರಂಡಿಯಲ್ಲಿ ಕಸ ತುಂಬಿ ರಸ್ತೆ ತುಂಬೆಲ್ಲ ಚರಂಡಿಯ ನೀರು ಹರಿದು ವಾಸನೆ ಬರುತ್ತಿದೆ. ಗ್ರಾಮಸ್ಥ ಎರಡು: ಇದರಿಂದಾಗಿ ನಾವು ಓಡಾಡಲು ಆಗುತ್ತಿಲ್ಲ. ಗ್ರಾಮ ಪಂಚಾಯಿತಿಯ ಅಧ್ಯಕ್ಷೆ: ಸರಿ, ನೋಡಿ ಕ್ಲೀನ್ ಮಾಡಿಸುತ್ತೇನೆ. ಗ್ರಾಮಸ್ಥ ಒಂದು: ಮೊನ್ನೆ ಬಂದು ನಾವು ಗ್ರಾಮ ಪಂಚಾಯಿತಿಯಲ್ಲಿ ವಿಷಯ ತಿಳಿಸಿದೆವು, ಆದರೆ ಯಾವ ಪ್ರಯೋಜನವೂ ಆಗಲಿಲ್ಲ. ಆ ದಿನವೂ ಇದೇ ರೀತಿ ನೀವು ಹೇಳಿದ್ದೀರಿ. ಗ್ರಾಮಸ್ಥ ಮೂರು: ಇದರಿಂದಾಗಿ ಸೊಳ್ಳೆ ತುಂಬಿ ಮಕ್ಕಳಿಗೆ ಜ್ವರ ಬಂದಿದೆ. ಇನ್ನು ಎಷ್ಟು ದಿನ ಆಗುತ್ತದೆ? ಅಧ್ಯಕ್ಷೆ: ಖಂಡಿತ ನಾಳೆಯೇ ಕ್ಲೀನ್ ಮಾಡಿಸುತ್ತೇನೆ. ಗ್ರಾಮಸ್ಥರು: ಧನ್ಯವಾದಗಳು ಅಧ್ಯಕ್ಷರೇ. ಅಧ್ಯಕ್ಷೆ: ಧನ್ಯವಾದಗಳು. ನನ್ನ ಕಲಿಕೆ.